Madenuru Manu ಕ್ಷಮೆ ಕೇಳಿದ Dhruva Sarja. ಈ ಚೀನ ವಿವಾದದ ಸಂಪೂರ್ಣ ಹಿನ್ನೆಲೆ. ಇತ್ತೀಚೆಗೆ ಮಡೆನೂರು ಮನು ಮಾಡಿ ಮಾತ್ರ ಬೇಡಾದ ಕಾರಣಗಳಿಂದ ಸುದ್ದಿಯಾಗಿದ್ದಾರೆ. ಅವರ ಮೇಲೆ ಅತ್ಯಾಚಾರ ಆರೋಪ ಕೇಳಿ ಬಂದಿತು, ಜೈಲಿಗೆ ಹಾಕಿದ್ದಾರೆ. ಈ ಮೊದಲೇ ಅವರು ಸ್ಟಾರ್ ಹೀರೋಗಳ ಬಗ್ಗೆ ಕೆಲೆದಾಗಿ ತೆಳೆದಿರುವಂತ ಸರಚಿತ್ರ ವೈರಲ್ ಆಗಿ ಬಂದಿತು. ಆರ್ದ್ಯವಾದಿಯಂ ತಿರುಚಿ ನಿರ್ಣಯ ಮಾಡುವನ್ನ Film Chamber ನಲ್ಲಿ ತೆಗೆದುಕೊಂಡಿದ್ದಾರೆ. ಇವಾಗ ಅರ್ಥವನ್ನ ಅಸಹಕಾರ ತೋರಿಸುವುದ ನಿರ್ದೇಶದನ್ನ ತೆಗೆದುಕೊಂಡಿದ್ದಾರೆ. ಈ ಬೆನ್ನಲ್ಲೇ ಮಡೆನೂರು ಮನು ತಮ್ಮದೇ ಆಡಿಯೋ ಇದ್ದು ಅನ್ನು ಬಹುಸಾರಿಯಾಗಿ ಪರೋಕ್ಷವಾಗಿ ಒಪ್ಪಿಕೊಂಡಿದ್ದಾರೆ. Dhruva Sarja ಜೊತೆ ಮಡೆನೂರು ಮನು ಚಾಟ್ಗಳ ಮಾಧ್ಯಮೆ ಎದ್ದಾರೆ. ನನ್ನ ಕೆರಿಯರ್ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನನ್ನ ನಂಬಿಕೆ ಅದಿಯೋಣ ಕೊಂದು ಬಿಟ್ಟಿರು. ಕಲಿ ನಂಬಿ ಬಂದ ಇಂಡಸ್ಟ್ರಿಯಿಂದ ಬ್ಯಾನ್ ಅನ್ನಬೇಕು ಅಂತೇಳು ಒಂದು ಅವಕಾಶ ಕೊಡಿ ಧ್ರುವ ಅನ್ನ ಅಂದುಕೋಸಾಂತಾರವರ ಕೇಳಿಕೋರಿದ್ದಾರೆ. ನಾನು ಬದಲಾಗ್ತೀನಿ, ಬದಲಾಗಲು ಅವಕಾಶ ಮಾಡಿಕೊಡಿ. ಜೈಲಿನಿಂದ ಹೊರಬಂದ ಬಳಿಕಲೂ ಖಿನ್ನತೆಗೆ ಒಳಗಾಗಿದ್ದೆ. ನೀವು ಎಲ್ಲಿ ಸಿಕ್ಕರೂ ಬಂದು ಕ್ಷಮೆ ಕೇಳುತ್ತೇನೆ ಎಂದು ಅವರು ಹೇಳಿದ್ದಾರೆ. ಇದನ್ನು ಓದಿ. ಸಲ್ಮಾನ್ ಖಾನ್ ವೃತ್ತಿಜೀವನದ ಅತಿಕೆಟ್ಟ ಚಿತ್ರಗಳಿವು. Dhruva Sarja ಸಹಜನು, ಅವರು ಎಲ್ಲರಿಗೂ ಒಳ್ಳೇದೇ ಬಯಸುತ್ತಾರೆ. ನನ್ನ ಬಗ್ಗೆ ಯೋಚಿಸಬೇಡ, ಕುಟುಂಬದ ಬಗ್ಗೆ, ಮಕ್ಕಳ ಬಗ್ಗೆ ಕಾಳಜಿ ವಹಿಸು. ನಮ್ಮ ಹಿರಿಯರಾದ Shivanna ಹಾಗೂ Darshan ಸರ್ಗೆ ಕರೆ ಮಾಡಿ ಮಾತನಾಡು ಎಂದು ಹೇಳಿದ್ದಾರೆ. ಧ್ರುವ ಮತ್ತು ಮನು ವಿವಾದವನ್ನು ಒಟ್ಟಿಗೆ ಇಲ್ಲಿ ಮುಗಿಸಿರುವುದೇನೋ ಎಂಬಂತೆ ಕಂಡುಬರುತ್ತದೆ. ಇದನ್ನು ಓದಿ. ಆಡಿಯೋ ಮೂಲಕ ನನ್ನ ನಾಶ ಮಾಡಿದರು. ಮಡೆನೂರು ಮನು ಅವರ ಮೊದಲ ರಿಯಾಕ್ಷನ್. ಪ್ರಸ್ತುತ ಧ್ರುವ ಅವರ ನಡೆಗೆ ಎಲ್ಲಿನಿಂದೂ ಮೆಚ್ಚುಗೆಯ ಕೀರ್ತನೆ ವ್ಯಕ್ತಾಗಿದ್ದೆ. ಎಲ್ಲರಿಗೂ ಒಳ್ಳೇದೇ ಮಾಡುವ ಧ್ರುವ ಅವರ ಹೆಜ್ಜೆಗಳನ್ನ ಎಲ್ಲರೂ ಧನ್ಯವಾದದಿಂದ ನೋಡುತ್ತಾರಿದ್ದಾರೆ. ಹೆಚ್ಚಿನ ಚಿತ್ರಾಮ ಸುದ್ದಿಗಳಿಗಾಗಿಯೇ ಇಲ್ಲಿ ಬಲಿಯಿರಿ.